ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವ ಸಬ್ಸ್ಕ್ರೈಬ್ ಮಾಡಿಬಿಡಿ. ಎಲ್ಲ ಕೆಲಸದ ಮುಗಿಸ್ದೆ ಫ್ರೆಂಡ್ಸ್, ಎಂಟು ಗಂಟೆ. ಏನಮ್ಮ ಈ ಅಮ್ಮಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟವಳೆ ಅಂದ್ಕೊಂಡ್ರೆ ಇಲ್ಲ ಫ್ರೆಂಡ್ಸ್, ಸುಳ್ಳು ಹೇಳಿದ್ದು. ಇನ್ನೂ ಬಟ್ಟೆ ಒಗೆಯೋದು ಬಾಕಿ ಇದೆ, ರಾಶಿಗಟ್ಟಲೆ ಬಟ್ಟೆ ಇದೆ, ಅದು ಮುಗಿಸಿಬಿಡ್ತಾ ಇದೆ ಫ್ರೆಂಡ್ಸ್. ಮಳೆ ಬೆಳಗ್ಗೆ ಐದು ಗಂಟೆಯಿಂದ ಮಳೆ ಶುರುವಾಗಿದೆ. ಹೆಂಗೆ ಒಗೆಯೋದು? ಈಗ ಸ್ಟಾಪ್ ಆಗಿದೆ. ಈಗ ನನಗೆ ಮೂಡಿಲ್ಲ, ಇಂಟ್ರೆಸ್ಟ್ ಇಲ್ಲ, ಬಿಟ್ಟಾಗಿದೆ. ನೋಡಿ ಫ್ರೆಂಡ್ಸ್, ಮಳೆ ನೀರು ಇದೆಲ್ಲ. ಆದರೂ ನಾನು ಬಿಡಲಿಲ್ಲ, ಬಾಗಿಲು ತೊಳೆದು ಬಿಟ್ಟೆ. ಬಾಗಿಲು ತೊಳೆಯೋರ್ಗು ಬಿಡಲಿಲ್ಲ. ಚಳಿ ಫ್ರೆಂಡ್ಸ್, ಚಳಿ ಚಳಿ ಆಗ್ತಾ ಇದೆ. ನಮ್ಮನೆ ಬಾಗಿಲಿಗೆ ಮೇಕಪ್ ಮಾಡ್ಕೊಂಡು ಮಾಡೋಣ ಅಂದ್ಕೊಂಡಿದ್ದೆ ಬೆಳಗ್ಗೆ ಬೆಳಗ್ಗೆ. ಅದಕ್ಕೂ ಮೇಕಪ್ ಬೇಕಲ್ವ? ಏನು ಮೇಕಪ್ ಅಂತೀರಾ? ಸ್ಕಿನ್ ಕೇರು ಏನಂತಾರೆ ಅದನ್ನೆಲ್ಲ, ಫೇಶಿಯಲ್ಲು, ಮಾಸ್ಕು ಹೆಂಗೆ ಮಾಡ್ತೀರಾ ಅಂತೀರಾ? ಬಾಗಿಲು ತೊಳೆಯೋದು, ಅರಿಶಿನ ಹಾಕೋದು, ಅದು ಫೇಸ್ ಪ್ಯಾಕ್. ಗಂಧ ಉಜ್ಜೋದು, ಅದು ಒಂದು ಪ್ಯಾಕ್. ಬಟ್ಟಿಕ್ಕೋದು, ನೀರು ಹಾಕೋದು, ಅದಕ್ಕೆ ಸ್ನಾನ ಮಾಡಿಸೋದು ಡೋರ್ಗೆ. ಬಟ್ಟಿಕ್ಕೋದು ಅಂದರೆ ನಮ್ಮ ಥರ ಬಟ್ಟಿಕ್ಕೊಳ್ಳೋದು. ಬಾಗಿಲು ನಮ್ಮ ಥರನೇ ಅಲ್ವಾ? ಡ್ರೆಸ್ ಒಂದು ಹಾಕೋದಿಲ್ಲ. ಡ್ರೆಸ್ಸು ಹಾಕೋ ಹಂಗಿದ್ರೆ ಚೆನ್ನಾಗಿರ್ತಾಯಿತ್ತು. ಒಂದು ನೆಕ್ಲೆಸ್ ಹಾಕ್ಬಿಡೋದು ಡೋರ್ಗೆ. ನೆಕ್ಲೆಸ್ ನೆನ್ನೆ ಹಾಕಿದ್ದು, ನೆನ್ನೆ ಕಿತ್ತಾಕಿಲ್ಲ ಅನಿಸುತ್ತೆ. ತೋರಿಸ್ತೀನಿ, ನಮ್ಮ ಡೋರ್ ನೆಕ್ಲೆಸ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಹಬ್ಬದ ದಿವಸ ಹಾಕಿರೋದು ಎಲ್ಲ ಒಣಗೋಗಿದೆ. ಇದನ್ನು ಕಿತ್ತು ಬಿಸಾಕಬೇಕು. ಇದೇ ನಮ್ಮ ಬಾಗಿಲಿಗೆ ನೆಕ್ಲೆಸ್. ಎರಡು ಓಲೆ ಹಾಕ್ತೀನಿ, ಈ ಕಡೆ ಒಂದು ಓಲೆ, ಈ ಕಡೆ ಒಂದು ಓಲೆ. ಏನಂತೀರಾ ಓಲೆ ಅಂದರೆ? ಬೇವಿನ ಎಲೆ ಸಿಕ್ಸ್ಬಿಡ್ತೀನಿ ಈ ಕಡೆ ಈ ಕಡೆ. ನೆಕ್ಲೆಸಲ್ಲೆಲ್ಲ ಕಿತ್ತಾಕ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕಿರೋ ಮಣಿಗಳು, ಸರಗಳು ಕಿತ್ತಾಕಿ ಹೊಸದು ಹಾಕೋಣ. ಮೊನ್ನೆ ಸಂಕ್ರಾಂತಿ ಹಬ್ಬಕ್ಕೆ ಹಾಕೋದು ಮರ್ತೋಗ್ಬಿಟ್ಟಿದ್ದೀನಿ. ಚೆಂದ ಚೆಂದ ಇರೋದಿಲ್ಲ. ಮೇಲೆ ಹತ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಅಪ್ಸ್ಟೇರು ಅಪ್ಸ್ಟೇರ್ ಹತ್ತಿ ಒಂದು ಸ್ಟೂಲ್ ಹಾಕ್ಕೊಂಡು ಹತ್ಬಿಟ್ಟಿದ್ದೀನಿ. ಕಿತ್ತಾಕ್ತಾ ಇದ್ದೀನಿ. ಒಂದು ಕಡೆ ಚಳಿ, ಇರೋಕ್ಕಾಗ್ತಾ ಇಲ್ಲ. ನೆಕ್ಲೆಸ್ಗಳೆಲ್ಲ, ಮಣಿ ಸರಗಳೆಲ್ಲ ಕಿತ್ತಾಕಿ ಮತ್ತೆ ತಂದು ಹಾಕಬೇಕು ಫ್ರೆಂಡ್ಸ್. ಫೇಸ್ ಪ್ಯಾಕ್ ಬೇರೆ ಹಾಕಬೇಕು. ಹ್ಞೂ ಹಾಕೋಣ. ಬೆಳಿಗ್ಗೆ ಮಳೆ ಬರ್ತಾಯಿತ್ತು, ರಂಗೋಲಿ ಹಾಕಲಿಲ್ಲ. ರಂಗೋಲಿ ಹಾಕಬೇಕು ಬಾಗಿಲಿಗೆ. ಅದನ್ನೇನು ಅನ್ನೋದು ಫ್ರೆಂಡ್ಸ್, ರಂಗೋಲಿನ ಅದಕ್ಕೊಂದು ಹೆಸರಲ್ಲಿ. ಇದೆಲ್ಲ ಫೇಸ್ ಪ್ಯಾಕು ಎಲ್ಲ ಆಯ್ತಲ್ವ. ರಂಗೋಲಿ ಗುಣ ದುಷ್ಟಶಕ್ತಿಗಳು ಮನೆ ಒಳಗಡೆ ಬರದಂತೆ ಮಾಡುವುದಕ್ಕೆ ನಮ್ಮ ಅಸ್ತ್ರ. ಇಲ್ಲಿ ಇಲ್ಲಿ ದೊಡ್ಡ ರಂಗೋಲಿ ಬಿಡುವುದಕ್ಕಾಗುವುದಿಲ್ಲ ಫ್ರೆಂಡ್ಸ್, ಚಿಕ್ಕ ರಂಗೋಲಿನೇ ಬಿಡಬೇಕು. ಇಷ್ಟೇ, ಅದರೊಳಗಡೆ ಆಚೆ ಹೋದರೆ ಕೆಳಗಡೆ ಬಿದ್ದೋಗ್ತೀವಿ. ಇಷ್ಟ ಹಾಕೋದು ನನ್ನ ನನಗೆ ಇದೊಂದೇ ರಂಗೋಲಿ ಫ್ರೆಂಡ್ಸ್ ಬರೋದು, ಇದು ಬಿಟ್ಟರೆ ಬೇರೆ ಬರೋದಿಲ್ಲ. ಆ ಜಾಗನೂ ಅಷ್ಟೇ ಇದೆ, ಬರುತ್ತೆ ಚಿಕ್ಕ ಚಿಕ್ಕ ರಂಗೋಲಿಗಳು ಬರುತ್ತೆ, ದೊಡ್ಡದು ಬರ್ಬೋದೇನೋ, ಪ್ರಯತ್ನ ಪಟ್ಟೇ ಇಲ್ಲ ಯಾವತ್ತು, ಅದೇನು ದೊಡ್ಡ ವಿಷಯ ಅಲ್ಲ. ಹ್ಞೂ ಇಷ್ಟು ಫ್ರೆಂಡ್ಸ್ ಮಸಾಲೆ ಸಾಂಬಾರ್ಗೆ ಹಾಕೋದು. ಇನ್ನೊಂದು ಮಿಸ್ ಆಗಿದೆ, ಏನಂತ ಹೇಳಿ ನೋಡೋಣ. ಧನಿಯಾ ಇಷ್ಟೇ ಇಷ್ಟಿದೆ ಸಾಕು. ಓಕೆ, ಇದೇ ನಾನು ಪೊಟೆ ಆಲೂಗಡ್ಡೆ ಸಾಂಬಾರು ಮಾಡ್ಕೊಳ್ಳೋದಕ್ಕೆ, ಮಟನ್ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಸೇಮ್ ಪ್ರೊಸೀಜರ್. ಓಕೆ, ಮಟನ್ ತಿನ್ ತಿನ್ನದೇ ಇರೋರಿಗೂ ಏನಾದರೂ ಮಸಾಲೆ ಐಟಮ್ ಮಾಡ್ಕೊಂಡು ತಿನ್ನೋದಕ್ಕೆ ಪಲಾವ್ ಏನಾದರೂ ಆಗಲಿ ಇದೆ ಫ್ರೆಂಡ್ಸ್. ಎಲ್ಲ ಹಾಕಿ ರುಬ್ಕೊಂಡಿದ್ದಾಯಿತು ಫ್ರೆಂಡ್ಸ್. ಇದಕ್ಕೆ ಮಟನ್ ಸಾಂಬಾರು ಕುಕ್ಕರಲ್ಲಿ ಸ್ವಲ್ಪ ಆಯಿಲು, ಇದು ಮಸಾಲೆ ಸಾಂಬಾರು ಅಂತ ನಮಗೆ ವೆಜ್ಜರ್ಗೆ ಇದ್ರ ಸ್ವಲ್ಪ ಆಯಿಲು. ಇವಾಗ ಇದರಲ್ಲಿ ಇರೋದು ಇದಕ್ಕೊಂದು ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಹಾಕೋದಷ್ಟೆ. ಹಾಕ್ಕೊತೀನಿ, ನೀರು ಹಾಕ್ಕೊತೀನಿ. ಸ್ವಲ್ಪ ಮೊಳಕೆ ಕೊಟ್ಟಿರೋ ಕಾಳಿತ್ತು ಫ್ರೆಂಡ್ಸ್, ನೆನಪು ಬಂತು, ಅದನ್ನು ಸ್ವಲ್ಪ ಹಾಕ್ಕೊತೀನಿ. ಅದನ್ನು ಮತ್ತು ಪೊಟ್ಯಾಟೊ ಎರಡನ್ನೂ ಹಾಕ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಬರೀ ಪೊಟ್ಯಾಟೊ ಹಾಕ್ತಾಯಿದ್ದೆ. ಇದು ಕಟ್ಟಿಕ್ಕಿದ್ದು ನೆನಪು ಬಂತು, ಎತ್ಕೊಂಡೆ. ಈಗ ಇದನ್ನು ಹಾಕುವ, ಇದು ವೆಜ್ದು, ವೆಜ್ಜಲ್ಲಿ ಹಾಕುವ ಕಾಳುಗಳು, ಇದು ತರಕಾರಿಗಳು, ಆಲೂಗಡ್ಡೆ ತರಕಾರಿ ಮಾತ್ರ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಅಷ್ಟೇ ಫ್ರೆಂಡ್ಸ್. ನನ್ನ ನನ್ನ ರೆಸಿಪಿ ನಾನು ರೆಸಿಪಿ ರೆಸಿಪಿ ಅಷ್ಟೇ. ಕುಕ್ಕರ್ ಮುಚ್ಚಿಬಿಡ್ತೀನಿ. ಇದರಲ್ಲಿ ಮಟನ್ ಹಾಕಿ ಇದನ್ನು ಕುಕ್ಕರ್ ಮುಚ್ಚಿಬಿಡ್ತೀನಿ. ಸಾಲ್ಟ್ ಹಾಕಬೇಕು ಅದಕ್ಕೆ ಅಷ್ಟೇ. ಇದನ್ನು ಮುಚ್ಚಿದ್ದೀನಿ ಫ್ರೆಂಡ್ಸ್. ಎರಡು ವಿಸಿಲ್ ಇಲ್ಲ ಮೂರು ವಿಸಿಲ್ ಬರೋವರೆಗೂ ಅದ್ರ ಬಾಯಿ ಮುಚ್ಚಿಬಿಟ್ಟು ಇಕ್ತೀನಿ. ಅದ್ರ ಬಾಯಿ ತೆಗೆದುಕೊಂಡ್ಮೇಲೆ ಬಂದು ಆಫ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಕುತ ಕುತ ಅಂತ ಕುದೀತಾ ಇದೆ. ನಾನು ಇದು ಹಿಂಗೆ ಹಾಕಿದ್ರೆ ವಿಸಿಲ್ ಹೋಗಿ ಅದರೊಳಗಡೆ ಬಿದ್ದು ಅದು ಫ್ರೈ ಆಗಿಬಿಟ್ಟಿದೆ ಫ್ರೆಂಡ್ಸ್. ಈಗ ಇದರಲ್ಲಿ ಇದನ್ನು ಹಾಕುವ. ಕೈಯಲ್ಲಿ ಮುಟ್ಟಬೇಡಿ. ಅಯ್ಯೋ, ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಮುಟ್ಟಲ್ಲ ಅಂತ. ನೀವು ಮುಟ್ಕೊಳ್ಳಿ, ಕೈಯಲ್ಲಿ, ಕಾಲಲ್ಲಿ, ಮೂಗಲ್ಲಿ, ಯಾವುದ್ರಲ್ಲಿ ಬೇಕಾದರೂ ಮುಟ್ಕೊಳ್ಳಿ. ನಾ ಶೌಟಲ್ಲಿ ಮುಟ್ಟಿದೆ. ಪಾಪ ಅದ್ರ ಲೆಗ್ ಎಲ್ಲ ಇದೆ ಫ್ರೆಂಡ್ಸ್. ಒಂದು ಪ್ರಾಣಿನ ಬಲಿ ಮಾಡಿಬಿಟ್ಟಿದ್ದೀರಾ ನೀವು. ಬದುಕೋದಕ್ಕೆ ಇದನ್ನು ಬಲಿ ಮಾಡ್ತೀರಾ ಪಾಪ. ಏನಿಲ್ಲ ಫ್ರೆಂಡ್ಸ್, ನಾನು ಫಸ್ಟ್ ಚೆನ್ನಾಗಿ ಗುಕ್ಕಿದ್ದೀನಿ, ಇವಾಗಿಲ್ಲ ಅಷ್ಟೆ. ಅದನ್ನು ಹಾಕಿ ಅದರೊಳಗಡೆ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಓ, ನನಗೆ ಒಳಗಡೆ ಕುಕ್ಕರು ಕುಗ್ತಾ ಇದೆ, ಬಾಮ್ಮ ಬಾ ಅಂತ. ಉಪ್ಪಾಕಿ ಅದ್ರ ಬಾಯಿ ಮುಚ್ಚಿಬಿಟ್ಟೆ ಫ್ರೆಂಡ್ಸ್. ಏಳು ಎಂಟು ವಿಸಿಲ್ ಬರಬೇಕು, ಆಮೇಲೆ ಆಫ್ ಮಾಡ್ತೀನಿ. ನನ್ನ ಥರ ಮುದ್ದೆ ಮಾಡೋರು ಯಾರು ಇಲ್ವಾ ಹೇಳಿ. ಮುದ್ದೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ರೋಡಲ್ಲಿ ರೋಡಲ್ಲಿರೋನ್ ಕರೀತಾ ಇದ್ದೀನಿ ಫ್ರೆಂಡ್ಸ್, ನನ್ನ ಥರ ಮುದ್ದೆ ಮಾಡೋರು ಯಾರು ಇಲ್ವಾ ಅಂತ. ಯಾರೂ ಮಾತಾಡ್ತಾ ಇಲ್ಲ, ಏನೂ ಹೇಳ್ತಾ ಇಲ್ಲ. ಯಾರಾದರೂ ದೊಣ್ಣೆ ಗಿಣ್ಣೆ ಎತ್ಕೊಂಬಂದು ಹಾಕ್ಬಿಟ್ಟಾರೋ ನನ್ನ. ಪ್ರಪಂಚನೇ ಪ್ರಳಯ ಆದರೂ ನಾನು ಮಾತ್ರ ತಿನ್ನೋದು ಬ್ಯೂಟಿ ಕೇರ್ ಮಾತ್ರ ಬಿಡಲ್ಲ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಜೇಡುಗಳು ಎಲ್ಲೆಲ್ಲಿದೆಯೋ ನೋಡೋಣ. ತೆಗಿತಾ ಇದ್ರೆ ಬರ್ತಾ ಇರುತ್ತೆ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಜೇಡುಗಳನ್ನ ಮಾರೋ ಮಾರ್ತಾ ಇದ್ದೀವಿ. ಯಾರಿಗೆ ಬೇಕೋ ಬನ್ನಿ, ಬೇಗ ಬನ್ನಿ. ಆಫರು ಕಮ್ಮಿ ರೇಟ್ಗೆ ಕೊಡ್ತಾ ಇದ್ದೀವಿ. ಮೊದಲು ಬಂದವರಿಗೆ ಕಮ್ಮಿ ರೇಟ್ ಆದ್ಯತೆ. ಜೇಡ ಬಲೆಗಳು ಅವೇ ನಿಮಗೆ ಮನೆಯನ್ನು ಕಟ್ಟಿಕೊಡುತ್ತೆ. ಅವಕ್ಕೆ ಯಾರ ಸಹಾಯ ಬೇಕಾಗಿಲ್ಲ, ಅವಷ್ಟಕ್ಕವೇ ಮನೆಯನ್ನು ಕೊಟ್ ಕಟ್ಟಿಕೊಡುತ್ತದೆ. ನಿಮ್ಮ ಬಾಯಲ್ಲಿ ಇರೋ ಎಂಜಲನ್ನು ಎತ್ತುಕೊಂಡೋಗಿ ಮನೆಯನ್ನು ಕಟ್ಟಿಕೊಡುತ್ತದೆ. ನೋಡಿ, ನಮ್ಮ ಮನೆಯಲ್ಲಿರೋ ಜೇಡಗಳ ಏನಂತಾರೆ, ಒಂದು ಪ್ಲ್ಯಾನ್. ಯಾರಿಗಾದ್ರೂ ಬಿಲ್ಡಿಂಗ್ ಕಟ್ಟೋದಕ್ಕೆ ಪ್ಲ್ಯಾನ್ ಗೊತ್ತಿಲ್ಲ ಅಂದರೆ ನಮ್ಮ ಜೇಡರ ಬಲೆಗಳನ್ನು ಊಹಿಸಿಕೊಳ್ಳಿ ಸ್ನೇಹಿತರೆ. ಅವು ಯಾವ ರೀತಿ ಕಟ್ಟುತ್ತೆ ಅಂತ ಆ ರೀತಿ ಕಟ್ಕೊಂಡು ಅದರಲ್ಲಿ ವಾಸ ಮಾಡಬೇಕು. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ನಮ್ಮ ಮನೆಯಲ್ಲಿ ತುಂಬ ಇದ್ದಾವೆ ಜೇಡರ ಬಲೆ. ಒಂದು ದಿವಸ ಬಿಟ್ಟರೆ, ಮೂರು ದಿವಸ ಬಿಟ್ಟರೆ ಸಾಕು, ಬಂದು ಕಟ್ಕೊಂಡ್ಬಿಡ್ತವೆ. ನಾನು ದುರ್ಗಾ ಮಾತೆ ಒಂದೇ ಕೈಯಲ್ಲಿ ಮೂರು ಅಸ್ತ್ರಗಳನ್ನು ಇಟ್ಕೊಂಡಿದ್ದೀನಿ, ಇನ್ನೊಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೀನಿ. ಬಿಟ್ಟರೆ ಒಂಬತ್ತು ಅಸ್ತ್ರನ ಒಂದೇ ಕೈಯಲ್ಲಿ ಇಟ್ಕೊಂಡು ಬಂದುಬಿಡ್ತೀನಿ. ಮೆತ್ತಗೆ ಬರ್ತಾ ಇದ್ದೀನಿ. ಒಂದು ಕಿಲೋಮೀಟ್ರ್ ಆದ್ರೂ ಅಸ್ತ್ರಗಳು ಮಾತ್ರ ಕೆಳಗಡೆ ಬೀಳಿಸೋಲ್ಲ, ಎತ್ಕೊಂಡು ಹೋಗ್ತಾ ಇರ್ತೀನಿ ನೋಡಿ. ಇಂದಿನ ನನ್ನ ಮಟನ್ ರೆಸಿಪಿ ಚೆನ್ನಾಗಿ ಬೇಯ್ದು ಬಿಟ್ಟಿದೆ ಅನ್ಕೊತಾ ಇರುವೆ. ಇದ್ರ ಜೊತೆಗೆ ಮುದ್ದೆ ಹಾಕ್ಕೊಂಡು ತಿಂದರೆ ಹೆಂಗಿರಬೇಡ ನೋಡಿ ಸ್ನೇಹಿತರೆ. ಮುದ್ದೆ ಮಟನ್ ಸಾರು ಎಷ್ಟು ಕಮ್ಮಿ ನೀರು ಹಾಕಿದ್ರು ನೀರು ನೀರು ಥರ ಆಗಿಬಿಟ್ಟಿದೆ. ಏನು ಮಾಡಲಿ ನಾನು? ಇನ್ನೂ ನೀರು ಹಾಕಬೇಕು ಅಂತ ನೋಡಿಕೊಂಡೆ, ಗಟ್ಟಿ ಆಗಿಬಿಡುತ್ತೆ ಅಂತ, ಆದ್ರೂ ನೀರು ನೀರಾಗಿದೆ. ಇನ್ನೊಂದು ಸತಿ ಬುದ್ಧಿ ಬಂತು, ಇನ್ನೊಂದು ಸತಿ ನೀರೇ ಹಾಕಲ್ಲ, ರುಬ್ಬಿ ಬಿಡ್ತೀನಿ. ಒಂದು ಚೂರೇ ಚೂರು ನೀರು ಹಾಕಿದ್ದು ಫ್ರೆಂಡ್ಸ್. ಇನ್ಮೇಲೆ ನಾನು ನೀರೇ ಹಾಕಲ್ಲ, ಹಂಗೆ ರುಬ್ಬಿ ಬಿಡ್ತೀನಿ. ಊಟದ ಕೆಲಸ ಮುಗಿಸಿದೆ ಫ್ರೆಂಡ್ಸ್. ನೆಕ್ಸ್ಟು ಬ್ಯೂಟಿ ಕೇರ್ ಆ ಟಿಪ್ಸ್ಗೆ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ನಾನೊಂದು ಬ್ಯೂಟಿ ಪ್ರಾಡಕ್ಟ್ ನೋಡಿದೆ ಯೂಟ್ಯೂಬಲ್ಲಿ, ಅಗಸೆ ಬೀಜದ್ದು. ಅದು ಬೇಯಿಸಿ ಗಮ್ ಥರ ಬರುತ್ತೆ ಫ್ರೆಂಡ್ಸ್. ಅದು ತಲೆಗೆ ಹಚ್ಕೊತಾರೆ, ಫೇಸ್ಗೆ ಹಚ್ಕೊತಾರೆ. ನಾನು ಅದಕ್ಕೆ ನಮ್ಮ ಮನೆಯಲ್ಲಿ ಹುಡುಕ್ತಾ ಇದ್ದೀನಿ, ಇತ್ತು ಪುಡಿ ಮಾಡಿಸ್ಕೊಂಡ್ಬಂದಿದ್ದೆ. ಪುಡಿನ ಹಾಕಿದ್ರೂ ಗಮ್ ಬರ್ಬೋದೇನೋ, ಟ್ರೈ ಮಾಡಿ ಪ್ರಾಕ್ಟಿಕಲ್ ಮಾಡ್ಕೊತೀನಿ. ಅದು ಎಲ್ಲಿದೆಯೋ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಈ ಅಮ್ಮನಿಗೂ ಒಂದು ಕಾಟ ಅಂದ್ಬಿಟ್ಟು ಎಲ್ಲ ತಪ್ಪಿಸ್ಕೊಂಡ್ಬಿಟ್ಟೈತೆ ಫ್ರೆಂಡ್ಸ್. ಎಲ್ಲಿಕ್ಕಿದ್ದೀನಿ, ಬಿಸಾಕ್ಬಿಟ್ಟಿದ್ದೀನೋ ಏನೋ ಗೊತ್ತಿ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಹೋಗಲಿ ಬನ್ನಿ ಫ್ರೆಂಡ್ಸ್, ಕಡಲೆ ಹಿಟ್ಟಿದೆ, ಅದರಲ್ಲಿ ಪ್ರಯೋಗ ಮಾಡೋಣ. ಕಡಲೆ ಹಿಟ್ಟು ಈ ಥರ ಪ್ಲಾಸ್ಟಿಕ್ ಡಬ್ಬಕ್ಕೆ ತಗೊಳ್ಳಿ, ಸ್ಟೀಲ್ ಡಬ್ಬಕ್ಕೆಲ್ಲ ತಗೊಬೇಡಿ, ಅಂಟ್ಕೊಂಡ್ಬಿಟ್ರೆ ತೊಳೆಯೋದಕ್ಕೆ ಕಷ್ಟ. ಈ ಥರ ತೆಗೆದುಕೊಳ್ಳಿ.
ಒಂದು ನೀರು ಹಾಕ್ಕೊಳ್ಳಿ ಒಂಚೂರು, ಖಾರದ ಪುಡಿ ಹಾಕ್ಕೊಂಬೇಡಿ, ಆಗ ಫೇಸ್ ಪ್ಯಾಕ್ ಬದಲು ಚಿಪ್ಸ್ ಪ್ಯಾಕ್ ಆಗಿಬಿಡುತ್ತೆ, ಬಜ್ಜಿ ಪ್ಯಾಕು ಚಿಪ್ಸ್ ಪ್ಯಾಕ್ ಹಾಕ್ಕೊಂಬ ಆಗಿಬಿಡುತ್ತೆ. ಬರೀ ನೀರು ಹಾಕ್ಕೊಳ್ಳಿ, ಸಾಲ್ಟ್ ಏನೂ ಹಾಕಬೇಡಿ. ಈ ಥರ ಹದವಾಗಿ ಕಲಿಸ್ಕೊಂಡು ಮುಖಕ್ಕೆ ಬಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಚಳಿ ಫ್ರೆಂಡ್ಸ್, ಮಳೆ ಬೀಳ್ತಾ ಇದೆ, ಮಂಜು ಬೇರೆ. ಈ ಥರ ಬಡ್ಕೊಳ್ಳಿ ಫ್ರೆಂಡ್ಸ್. ಯಾವ್ಯಾವ ಪ್ಯಾಕ್ಗಳಿದೆಯೋ ಫೇಸಲ್ಲೆಲ್ಲ ಹೋಗ್ಬಿಡುತ್ತೆ. ಇಲ್ಲಿ ಹಣೆಯಲ್ಲಿರುತ್ತೆ ಅಲ್ವಾ ಒಂದೊಂದು ಪ್ಯಾಕು, ನಾನು ಘಮ್ಮಂತ ವಾಸನೆ. ಕಡಲೆ ಕಾಳು, ಕಡಲೆ ಏನದು, ಏನ ಏನದ್ರಲ್ಲಿ ಒಡ್ಸೋದು ಇದು, ಕಡಲೆ ಬೀಜನ ಕಡಲೆ ಕಾಳು ಅನ್ನೋದು ಅದನ್ನು. ಈ ಥರ ಬಡ್ಕೊಳ್ಳಿ ಫ್ರೆಂಡ್ಸ್. ಬಡ್ಕೊಂಡು ಒಂದು ಅರ್ಧ ಅವರ್ ಬಿಡಬೇಕು, ಇಲ್ಲಾಂದರೆ ಕೆಲಸ ಮಾಡೋದಿಲ್ಲ. ಬಡ್ಕೊಂಡು ಬಡ್ಕೊಂಡು ಫ್ರಂಟು ಬ್ಯಾಕು ಫ್ರಂಟು ಬ್ಯಾಕು ತಿಕ್ತೀನಿ, up down up down massage ಮಾಡ್ತೀನಿ. ಎಲ್ಲೆಲ್ಲಿ ಕಪ್ಪಿದೆಯೋ ಅಲ್ಲೆಲ್ಲ ಮಸಾಜ್ ಮಾಡ್ತೀನಿ. ಇಲ್ಲಂತೂ ಜಾಸ್ತಿ ಮಾಡ್ತೀನಿ, ಏಕೆಂದರೆ ಇಲ್ಲಿ ಮೂರು ನಾಮ ಈ ಥರ ನಾಮ ಎಲ್ಲ ಬಂದ್ಬಿಟ್ಟೈತೆ ಫ್ರೆಂಡ್ಸ್. ಇಲ್ಲಿ ಮಾಡಬೇಕು ಫ್ರೆಂಡ್ಸ್, ನನಗೆ ಈ ಥರ ನಾಮ ಬಂದ್ಬಿಟ್ಟೈತೆ. ಹಿಂಗಂದು ಅಂದು ಅಂದು ಚಿಂಗ್ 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 ಚಿಂಗ್. ಓ, ಯಾವ ಥರ ಕಾಣಿಸ್ತಾ ಇದ್ದೀನಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಭೂತಿ ಹಚ್ಕೊಂಡಿರೋ ಸ್ವಾಮೀಜಿ ಥರ ಕಾಣಿಸ್ತಾ ಇದ್ದೀನಿ ಅನ್ನಿಸ್ತಾ ಇದೆ. ಎಲ್ಲ ಮುಖದಲ್ಲಿರೋ ರಿಂಕಲ್ಸ್ ಎಲ್ಲ ಓಡೋಗ್ಬಿಡ್ಬೇಕು ಫ್ರೆಂಡ್ಸ್. ಏನಕ್ಕಾದರೂ ಇಟ್ಕೊಂಡು ಈ ಅಮ್ಮನ ಹತ್ರ ಅಂತ. ಈ ಥರ ಬಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಕಣ್ಮೇಲೆ ಏನಾದರೂ ಇಕ್ಕಬೇಕಲ್ವ, ಏನಿಕ್ಕೋದು? ನಮ್ಮನೇಲಿ ಸೌತೆಕಾಯಿ ಇಲ್ಲ, ಬಾಳೆಹಣ್ಣಿದೆ, ಬಾಳೆಹಣ್ಣಿಟ್ಟು ಬಿಡಲಾ ನೋಡೋಣ. ಟೊಮೊಟೊ ಇದೆ, ಬಾಳೆಹಣ್ಣಿದೆ, ಎರಡರಲ್ಲಿ ಏನಾದರೂ ಒಂದು ಕಣ್ಮೇಲೆ ಇಟ್ಬಿಟ್ಟು ರಿಲ್ಯಾಕ್ಸ್ ಆಗಿಬಿಡೋಣ.
ನನಗೆ ಸೌತೆಕಾಯಿ ಸಿಗಲಿಲ್ಲ ಫ್ರೆಂಡ್ಸ್, ಬಾಳೆಹಣ್ಣು ಸಿಕ್ತು. ಏಲಕ್ಕಿ ಬಾಳೆಹಣ್ಣು. ರೌಂಡ್ಗೆ ಕಟ್ ಮಾಡೋಕ್ಕಾಗಲ್ಲ, ಅದು ಪಿಟ್ ಪಿಟ್ಟಾಗಿ ಚಿಕ್ಕ ಚಿಕ್ಕದಾಗಿತ್ತು. ಸೊ ಅದಕ್ಕೆ ಉದ್ದುದ್ದ ಕಟ್ ಕಟ್ ಮಾಡ್ಕೊಂಬಿಟ್ಟೆ. ಕಟ್ ಮಾಡಿಬಿಟ್ಟು ಕಣ್ಮೇಲೆ ಇಟ್ಕೊತೀನಿ. ಇದ್ರ ಎಫೆಕ್ಟ್ ಏನಿರುತ್ತೆ ಅನ್ನೋದು ಆಮೇಲೆ ನಿಮ್ಗೆ ಹೇಳ್ತೀನಿ. ಇಲ್ಲಿ ಕೂತ್ಕೊಂಡ್ರೆ ನಿಮ್ಗೆ ಕಾಣಿಸೋದಿಲ್ಲ, ಇಲ್ಲಿ ಕೂತ್ಕೊತೀನಿ. ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ಫ್ರೆಂಡ್ಸ್. ತಣ್ಣಗಿದೆ ಫ್ರೆಂಡ್ಸ್. ಒಂದು ಅರ್ಧ ಅವರ್ ಇಟ್ಕೊಬೇಕಂತೆ ಫ್ರೆಂಡ್ಸ್. ಏನೇನು ಪ್ರಯೋಗಗಳು ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸರಿಯಾಗಿ ಇಟ್ಕೊಂಡಿದ್ದೀನ ಫ್ರೆಂಡ್ಸ್? ನನಗೆ ಕಾಣಿಸ್ತಾ ಇಲ್ಲ, ಜಾರ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಈ ಕಡೆ ಇರೋದು ಜಾರ್ಕೊಂಡು ಬಂದ್ಬಿಡ್ತು. ಕಣ್ಣು ಮೇಲೆ ಉಳಿಯುತ್ತೋ ಇಲ್ವೋ? ತಣ್ಣಗಿದೆ ನನ್ನ ಕಣ್ಣು. ಎಲ್ಲರೂ ತಿನ್ನೋದಕ್ಕೆ ಉಪಯೋಗಿಸಿದ್ರೆ ನಾನು ಕಣ್ಮೇಲೆ ಉಪಯೋಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾವ ಥರ ಇದೆ, ಚೆನ್ನಾಗಿ ಕಾಣಿಸ್ತಾ ಇದ್ದೀನ? ನನಗೆ ಕಾಣಿಸ್ತಾ ಇಲ್ಲ. ಎಲ್ಲಿ ಫ್ರೆಂಡ್ಸ್ ಟೊಮೊಟೊ? ಓ, ಬಿದ್ದೋಯ್ತು ಫ್ರೆಂಡ್ಸ್, ಜಾರುತ್ತೆ ಫ್ರೆಂಡ್ಸ್. ಮುದ್ದೆ ಈ ಥರ ಮಾಡಬೇಕು, ಬಬಲ್ಸ್ ಬರಬೇಕು ಮುದ್ದೆಯಲ್ಲಿ. ಸಾವಿರ ಬಬಲ್ಸ್ ಬಂದಿದೆ ನಮ್ಮ ಮುದ್ದೆಯಲ್ಲಿ. ನಿಮ್ಮ ಮುದ್ದೆಯಲ್ಲಿ ಒಬ್ಬರು ಒಬ್ರಿಗಾದರೆ ಇದರಲ್ಲಿ ಒಂದು ಐನೂರು ಬಬಲ್ಸ್ ಸಾಕು. ಮೂವರು ಆದರೆ ಸಾವಿರದ ಐನೂರು ಬಬಲ್ಸ್ ಬರಬೇಕು. ಈ ಥರ ಕೌಂಟ್ ಮಾಡ್ಕೊಂಡು ಮುದ್ದೆ ಮಾಡಿ ತಿರುಗಿಸಿ, ಈ ಥರ ತಿರುಗಿಸಿ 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 ಈ ಥರ ಗಂಟು ಕಟ್ಕೊಂಡ್ಬಿಡುತ್ತೆ. ಸರಿನಾ? ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಏನೂ ಆಗಲ್ಲ. ನಾನಿದ್ದೀನಿ ನೋಡಿ, ಬಿಚ್ಕೊಂಡ್ಬಿಡ್ತು. ಈ ಥರ ಮಾಡಿ ಬಿಚ್ಕೊತ ಇನ್ನೂ ಇದಕ್ಕಿನ್ನೂ ಪನಿಷ್ಮೆಂಟ್ ಕೊಡೋಣ. ಏನು ಮಾಡಬೇಡಿ, ಇದನ್ನ ಎತ್ಕೊಂಡು ಹಿಂಗೆ ಮಂತ್ರ ಹಾಕಿ, ಓಂ ಭೂರ್ ಭೂರ್ ಭುವಸ್ವಹ ಚೂ ಮಂತ್ರ. ಇವಾಗ ನೋಡಿ ಹೆಂಗೆ ಬಂದ್ಬಿಡುತ್ತೆ ಅಂತ. ಏನಿಲ್ಲ ಫ್ರೆಂಡ್ಸ್, ಆ ಥರ ಆದಮೇಲೆ ಹಸಿ ಹಿಟ್ಟಾಕಿ ಒಂದೆರಡು ರೌಂಡ್ ತಿರುಗಿಸಿದ್ರೆ ಮುದ್ದೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ಗಂಟೆಲ್ಲ ಬಿಚ್ಕೊಂಡ್ಬಿಟ್ಟಿರುತ್ತೆ, ಹೋಗ್ಬಿಡುತ್ತೆ. ಇದೇ ನಮ್ಮ ಸೀಕ್ರೆಟ್. ಮುದ್ದೆನ ಈ ಥರ ನುಣ್ಣಗೆ ತಿರುಗಿಸಿ ಐಸ್ ಕ್ರೀಮ್ ಥರ ಮಾಡಿ ಪ್ರಾಕ್ಟೀಸ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ನನ್ನ ಕೈಯೆಲ್ಲ ಹೋಯ್ತು.
ನಾವು ಮುದ್ದೆನ ನೈಸಾಗಿ ಮಾಡಿ ಮಾಡಿ ಇಕ್ಕಿ ಇಕ್ಕಿ ಈಗ ಅರ್ಧ ಅವರ್ ಸುತ್ತಬೇಕು ನಾನು ಮುದ್ದೆ ಮಾ ಕೋಲೆತ್ಕೊಂಡು ಮುದ್ದೆನ. ಇಲ್ಲಾಂದರೆ ಹೊಟ್ಟೆಗೆ ಹೋಗೋದಿಲ್ಲ ಯಾರಿಗೂ. ನೈಸಾಗಿ ಐಸ್ ಕ್ರೀಮ್ ಥರ ಮಾಡಿ ಮಾಡಿ ಕೊಡಬೇಕು. ಏನು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್, ಮಾಡಲೇಬೇಕು, ತಿನ್ನಲೇಬೇಕು. ಎಮ್ಮಿ ಟೇಸ್ಟಿ ಸೂಪರಾಗಿರುತ್ತೆ, ತಿಂದೇ ಇರೋರು ಕೂಡ ತಿಂತಾರೆ. ಒಂದು ನಿಮಿಷ ಮುದ್ದೆ ಸು ಒಂದು ಸೆಕೆಂಡಲ್ಲಿ ಸುತ್ತಿ ಮುದ್ದೆನ ಕೊಟ್ಬಿಡ್ತಾರೆ, ಅದು ಚೆನ್ನಾಗಿರಲ್ಲ. ಅದಕ್ಕೆ ನಿಮಗೆಲ್ಲ ಇಷ್ಟ ಆಗಲ್ಲ. ನನ್ನ ಮಾತು ಕೇಳಿ ಇನ್ಮೇಲೆ ಅರ್ಧ ಅವರ್ ತಿರುಗಿಸಿ, ಕೈ ನೋವು ಬಂದರೂ ಪರವಾಗಿಲ್ಲ, ತಿರುಗಿಸ್ಕೊಡಿ, ತಿಂತಾರೆ.